ಮಡ್ಗುಮ, ಬಳ್ಳಿ ಒಂದ್ ಕಡೆ, ಶೇಂಗಾ ಒಂದ್ ಕಡೆ ಕಿತ್ತು ಮಡ್ಗುಮ, ನಡೀರಿ ಬೇಗ ಬೇಗ. ಭಾಳ ಹೊತ್ತಾಗ್ಬಿಡುತ್ತೆ, ಏಟೋತು ಅಂತ ಇಲ್ಲೇ ನಿಂತ್ಕೊಳಕಾಯ್ತವ. ಅವಳು ನೋಡ್ರಿ ಆಗ್ಲೇ ಹೋಗಿ ಕುಂತಾಳ. ಹಾಂ, ತಾಟ್ಕಿತ್ತಿ ಅವಳು ಏನು ನಾಟಕ ಮಾಡ್ಕೊಂಡು ಕೂತಾಳ. ನಮಗೂ ನಾಳೆಗೆಲ್ಲ ಇನ್ನೊಂದು 4 ದಿನದಾಗ ಆರ್ಡ್ರ್ ಕೊಟ್ಬಿಡ್ಬೇಕು ಬಕ್ಕ ಹೋಮಂತ. ಏ, ಆ ಜಯಮ್ಮ ಬಾರಿ ಒಳ್ಳೆಯವಳಲ್ಲ, ಒಟ್ಟು ಬುರ್ಕಿ ಹಾಕಿ ಏನು ಮಾಡಿದ್ರು ಇದ ಕಿತಾಪತಿ ಬುದ್ಧಿ ಇರೋದಕ್ಕಿ ಹತ್ರ. ಯಾರು ಒಬ್ರು ಸಹಿಸ್ಕೊಂತ ಚೆನ್ನಾಗವ್ರ ಅಂದ್ರ ಒಟ್ಟುರ್ಕೊಂಡ್ ಸಾಯ್ತಾಳ. ನೀನ್ ಬಂದ್ರದ್ ಬಂದಿ ನೋಡ, ಅವಳು ಸೊಕ್ಕು ಮುರಿಯಕ ನಿನ್ನಂತೋಳ ಬರ್ಬೇಕಿತ್ತಿಲ್ಗ. ಹಾಕೋ ಮಾಡ್ದವ್ರ ಪಾಪ ಆಡ್ದವ್ರ ಬೈಲಿ ಯಾಕ? ಅವ್ರ ಪಾಪ ಮಾಡ್ತಾಳ, ಅವಳ ಪಾಪದ ಕೂಡ ತುಂಬ್ದಾಗ ಅವಳಿಗೆ ಅನುಭವಿಸ್ತಾಳ. ನಮ್ಗೆ ಯಾಕ ನಡೀರಿ. ರೆಡ್ಡಿ ಅಂತೂ ನಾನು ಚೆನ್ನಾಗಿ ನೋಡ್ಕೊಂತಾನ, ಅದಕ್ಕಿಂತ ನಂಗೆ ಏನು ಯೋಚನೆ ಇಲ್ಲ. ನಡೀರಿ ಓಮಂತ ಹೋಗಿ ಬಳ್ಳಿ ಎಲ್ಲ ಬೇರೆ ಮಾಡಿ, ಕಾಯಿ ಇದು ಶೇಂಗಾ ಎಲ್ಲ ಬೇರೆ ಮಾಡಮಂತ. ಆಮ್ಯಾಗ ನಾಳೆಕ ಒಣಗಾಕ್ಬಿಟ್ಟು ನಾಳೆ ನಾಳಿದ್ದು 2 ದಿನನೂ ಮಾರಕ ಸರಿ ಹೋಗುತ್ತೆ ನಮ್ಗೆ. ಇಲ್ಲ ಅಂದ್ರೆ ಭಾಳ ಕೆಲಸ ಆಗ್ಬಿಡ್ತಾವಕ್ಕೋ. ನಡೀರಿ, ಅಲ್ಲಿ ಟಾರ್ಪಲ್ ಹಾಕ್ಬಿಟ್ಟು ಹಾಕಿವಲ್ಲ, ಅಲ್ಲಿ ಕುತ್ಕೊಂಬಂತ. ಅಲ್ಲ ನೋಡ್ದ, ನಾವು ಕಿತ್ತದ ಗಿಡನಿಯೇ ತಕೊಂಬಂದ್ಬಿಟ್ಟು ಹಾಕೊಂಬಿಟ್ಟು ಏನು ನಾಟಕ ಮಾಡ್ಬಿಟ್ಲು. ನೀನೇನಾರು ಹುಲಿಯ ಮುಗ ಕರ್ಪೂರ ಹಚ್ಚು ಅಂದಿಲ್ಲ ಅಂದ್ರೆ ಗಿಡ ಒಪ್ಕಂತದೇ ಇದ್ದಿಲ್ಲ ಅವಳು ಮನ್ಕೈಯಗಳು. ಹಾಂ, ಏಟೈತಿ ನೋಡ ಆಕಿ ಬುದ್ಧಿ, ದುರಂಕರದ ಬುದ್ಧಿನೇ ಇರೋದು ಆಕಿಗೆಲ್ಲ. ಅಲ್ಲ ಕಣ್ರೆ, ಎಷ್ಟೊತ್ತಿಂದ ಕೂತಿರೋದು ನಾನಿಲ್ಲಿ. ಹಾ, ಏನೋ ಗುಂಪು ಕಟ್ಕೊಂಡು ಮಾತಾಡ್ಕೊಂಡು ಕೂತಿರಲ್ಲ, ಬರ್ರಿ. ಶೇಂಗನವೇ ಬೀಜನವೇ ಮತ್ತೆ ಬಳ್ಳಿನವೇ ಬೇರೆ ಮಾಡಮಂತ ಏಟೊತ್ತು ಕುತ್ಕತಿ, ಬರ್ರೇ ಬರ್ರಿ. ಅಲ್ಲ ನೋಡು, ಬುಡ್ಸೋದಿಷ್ಟು ಬುಡ್ಸಕ್ಕಿಲ್ಲ, ಏನು ನಾಟಕ ಮಾಡ್ತಾಳ. ಇನ್ನ ಒಂದ್ ಕಡೆನೂ ಬಿಡ್ಸಿಲ್ಲ, ನಾವು ಹೋಗಿಲ್ಲ ಅಂದ್ಬಿಟ್ಟು ಅಲ್ಲ ಕುಂತವ ಕುಂತಾಳ. ಹಾ, ಬೇರೆ ಮಂದಿ ಆಗಿದ್ರೆ ಇರೋ ಕೂಲಿಯಾಗಿ ಬಂದೀವಿ ನಾವು ಬಿಡಿಸ್ಬೇಕಂತೇಳಿ ಅವ್ರೇನೋ ಮಾತಾಡ್ಕತ್ತವ್ರ, ಬಿಡಿಸ್ತೀವಿ ಅನ್ಬಿಟ್ಟು ಬಿಡ್ಸು. ಇವಳು ನೋಡ ಏಟ್ ದಿಮಾಕೈತಿ. ಹಾ, ನಮ್ಮನ್ನ ಗೌರ ದೌಲತ್ತಲ್ಲಿ ಕೂಗ್ತಾಳ. ಏಯ್, ನಾವ್ ಬೆಂಕಿಲತ್ತ ನೀನು ಬಂದಿದ್ದ ಒಳ್ಳೇದಾಯ್ತು ನೋಡಿ. ಇವ್ಳು ಜಯಮ್ಮನ ಇನ್ನ ಸೊಕ್ಕ ಅಡಗಿಸಿ ಇವಳ್ದು. ಸರಿ ಬರ್ರಕ್ಕ, ನಾಯಿ ಪೇಚಾಡ್ದಂಗ ಪೇಚಾಡ್ಕೊಂಡು ಕೂತಿರ್ತಾಳ, ಬರ್ರಿ. ಹಾ, ಇನ್ನ ಶೇಂಗಾ ಬೇರೆ ಮತ್ತು ಬಳ್ಳಿ ಬೇರೆ ಬೇರೆ ಮಾಡ್ಬೇಕು, ಬರ್ರಿ. ಬೇಗ ಬೇಗ ಕೆಲಸ ಆಗ್ತಾವ. ಹಾ, ಈ ಮುಲೌಡಿ ಮುಂಡ ಮಾತು ಕಟ್ಕೊಂಡು ನಾವು ಆಡ್ಕೊಂಡು ಕೂತ್ಕೊಂಡ್ರೆ ನಮ್ಗೆ ಆಗ್ತವೇನ? ಬರ್ರಿ ಓಮಂತ. ಬೇಕಾದ್ರೆ ಬೊಗ್ಳು ಕಳ್ಳಿ ನಾಯಿ ಮುಂಡದು. ಸುಮ್ಕ ಅಲ್ಲಿ ಏನು ಮಾತಾಡಕ್ ಹೋಗ್ಬೇಡ್ರಿ ಕನಕ. ಸುಮ್ಮನೆ ಅದೇನೋ ಅಂತಾರಲ್ಲ, ಕೊಚ್ಚೆ ಮ್ಯಾಗ ಕಲ್ಲಾಕಿ ನಾವೇ ಯಾಕೆ ಮಕ್ಸಿಡ್ಸ್ಕೊಳ್ಳೋದು? ಹೆಂಗಾರು ಬಡ್ಕೊಂಡ್ರೆ ಬಡ್ಕೊಳ್ಳಿ, ನಡೀರಿ. ನಿಜ ಕಣೆ, ನಿಜವಾಗ್ಲೂ ಬೆಂಕಿಲತ್ತ ಬಂದಿರೋದು ಜಯಮ್ಮ ನುಟ್ಟೆಲ್ಲ ಅಡಗ್ತೈತಿ. ಆಕಿ ಏನಾರು ಬಂದಿಲ್ಲ ಅಂದ್ರೆ ಎಲ್ಲನೂ ಮಾರ್ಕೊಂಡು ಕಣ್ಣು ಕಂಡಂಗ ಒಳ್ಳೊಳ್ಳೆ ರೊಕ್ಕ ಮಾಡ್ಕೊಂಡು ಚಲ ಚಲೋ ಸೀರೆ ಉಟ್ಕೊಂತಿದ್ಲು. ಇವಾಗ ಎಲ್ಲಕ್ಕೂ ಬ್ರೇಕ್ ಬಿದ್ದಂಗ ಆಗೈತಿ. ಅದಕ್ಕೆ ಉರ್ಕಂತ ಐತಲ್ಲ ಜಯಮ್ಮ ಇವಳು. ಹಾ, ಏಟ್ ಕೋಪ ಐತಿ ನೋಡ ಈಗೀಗ. ಅಬ್ಬಬ್ಬಬ್ಬ, ನಮ್ಮನ್ನ ಎದುರಿಸ್ತಾಳ ನೋಡ. ನಾವು ಕೂಲಿಯಾಕ ಬಂದೀವಿ, ನಮ್ಮನ್ನ ಆಡ್ಕೊಂಡು ನಗಿತಾಳೆ ಇವಳು. ಹಾ, ನಮ್ಮನ್ನ ಕೂಲಿಯವರು ನೀವು ಅಂತ ನಾಯಿಗಳು ಅಂತೇಳು ಇಂತೇಳು ಅಂದಾಳ. ಈ ಲೋಡಿ ಮುಂಡೆ ಬಿಟ್ಕೊಡುದು ಸರಿ ಸರಿಯಾಗಿ ಎರಿಕ್ಬೇಕು ಕಣೆ. ಸರಿ ನಡೀರಿ, ಆಮ್ಯಾಗ ಭಾಳ ಟೈಮ್ ಆಗ್ಬಿಡುತ್ತೆ. ಅವಳ ಬಗ್ಗೆ ಮಾತಾಡ್ಕೊಂಡು ನಮ್ಗೆ ಭಾಳ ಕೆಲಸ ಅವ, ನಡೀರಿ. ಹಟ್ಟಿಯಕ್ಕೆ ಹೋಗಿ ಇನ್ನ ಜೋಳದ ರೊಟ್ಟಿ ಬಡಿಬೇಕು, ನಮ್ಗೆ 108 ಕೆಲಸ ಇರ್ತಾವ. ಇವಳ್ದೇನು ಮಾತಾಡ್ಕೊಂಡು ಕುತ್ಕೊಳ್ಳೋದು? ನಾವು ನೋಡಿದ್ರೆ ಇದ್ರ ಗುಡಿಸ್ಲಾಗ ಇವಳ್ದು ಮಾತಾಡ್ಕೊಂಡು ನಮ್ಗೆ ಯಾಕೆ ಜೀವನ ಹಾಳು ಮಾಡ್ಕೊಬೇಕು? ನಡೀರಿ. ಹೌದು ಕಣೆ, ಇಂಪಕ್ಕನೆ ಹೇಳ್ತಿರೋದು ಕರೆ ಐತಿ. ಹಾಂ, ಸುಮ್ಕ ಅದೇನೋ ಅಂತಾರಲ್ಲ, ಕೊಚ್ಚ ಮೆಕ್ಕಲ್ಲ ಹಾಕಿ ನಾವು ಯಾಕೆ ಆರಿಸ್ಕೊಬೇಕು? ನಾಯಿ ಹೆಂಗಾರು ಬೊಗ್ಳ್ಕೊಂಡು ಎಕ್ಕುಟ್ಟೋಲಿ, ನಡೀರಿ ಓಮಂತ. ಇನ್ನೇನು ಶೇಂಗಾ ಬಳ್ಳಿ ಎಲ್ಲ ಕಿತ್ತು ಪಟ ಪಟ್ನ ಬರುಮಂತ ನಡೀರಿ. ಇನ್ನೇನು ಕಿತ್ತಾಯ್ತು, ಇನ್ನು ಬಳ್ಳಿ ಬೇರೆ ಮತ್ತು ಶೇಂಗಾ ಬೇರೆ ಮಾಡ್ಬಿಟ್ಟು ಒಂದು ಬುತ್ತಿಯಾಗಿಟ್ಬಿಟ್ಟು ಓಮಂತ ನಡೀರಿ. ಒಂದು ಚೀಲಕ್ಕೆ ಹಾಕೊಟ್ಬಿಟ್ಟು ಪಾಪ 100 ಕೆಜಿ ಮಾರ್ಕೊಬೇಕಂತ ಹೆಣ್ಣು ನೋಡಿದ್ರೆ ಒಟ್ಟು ಉರಿಸ್ತಾ ನಡೀರಿ. ಹಾಂ, ಆಕಿ ಮುಖ ನೋಡಿ ಬಂದಿಲ್ಲ ನಾವು, ಅವಳ ಮುಖ ನೋಡಿ ಬಂದಿರೋದು ಬೆಂಕಿಲತ್ತನ ಮುಖವ. ನಡೀರಿ ಓಮಂತೆ. ಏ ನೋಡ ಬೆಂಕಿಲತ್ತ ಅಲ್ಲೇ ನಿಂತ್ಕೊಂಡು ಏನು ಮಾತಾಡ್ಕೊಂಡು ನಿಂತಾರ. ಬರ್ರೇ ಬರ್ರಿ, ಏಟೊತ್ತು ಮಾತಾಡ್ಕೊಂಡು ನಿಂತೀರಿ? ನಾವು ಆಗ್ಲೇ ಬಂದ್ ಕುಂತೀವಿ, ಬಂದ್ ಕುಂತ್ರು ಬರ್ರಿ ಇಲ್ಲಿ. ಓ, ಶೇಂಗಾ ಬಳ್ಳಿ ಕಿಲ್ ಬರ್ರಿ. ಹಾ, ಶೇಂಗಾ ಬೇರೆ ಬಳ್ಳಿ ಬೇರೆ ಮಾಡಿ ಬರ್ರಿ. ಏಟೊತ್ತು ಕುಂದಿರ್ತೀರಿ ಅಲ್ಲಿ ಮಾತಾಡ್ಕೊಂಡು? ಬರ್ರೇ, ಬೇಗ ಬೇಗ ಬರ್ರಿ. ವೈಕಂತಳೊಳೆ ಮೂರೊತ್ತು ವಟ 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 ಅಂತಿರ್ತಾಳೆ ಇವಳು. ಬಾಯಿಗೆ ಬರಬಾರ್ದು ಬಂದು ನಾಲ್ಗೆ ಸುತ್ಕೊಂಡು ಹೋಗ್ಬಿಡ್ಬಾರ್ದೇನ? ನಾಲ್ಗೆ ಒಳ್ಳಬಾರ್ದು, ಆ ಥರ ಲೆಕ್ಕ ಹೊಡೆದು ಬಿಡ್ಬೇಕು ಇವಳಿಗೆ.
ಏನ್ರ ಈಟೊತ್ತು ಅಲ್ಲೇ ಮಾತಾಡ್ಕೊಂಡು ನಿಂತಿದ್ರಲ್ಲ? ಹಾ, ಮೂರು ಜನಕ್ಕೂ ಶೇಂಗಾ ಬಳ್ಳಿ ಕೇಳ್ಬೇಕು ಅಂತ ಗೊತ್ತಾಗಿಲ್ಲ ಏನ? ನಾನ್ ನೋಡ್ರಿ ಏಟ್ ಬೇಗ ಬಂದು ಕೇಳ್ತಾವ್ನಿ, ನೀವ್ ಇನ್ನ ಕಿತ್ತಿಲ್ಲಲ್ಲ ಒಂದು. ಕೇಳ್ರೆ ಬೇಗ ಬೇಗ. ಓಹೋ. ಮತ್ತೆಲ್ಲ ಶೇಂಗಾ ಬಳ್ಳಿ ಕಿತ್ತಿರೋಳು ಒಂದ್ ಗುಡ್ಡೆನೂ ಕಾಣಿಸ್ತಿಲ್ಲ. ಹಾ, ಕಿತ್ತು ಮಡಗಿರೋಳು. ಏಟೊತ್ತಿಂದ ನಾವು ನೋಡ್ಕತ್ತ ಕೂತೀವಿ, ಏಟೊತ್ತಿಂದ ಕಿತ್ತಿರೋದು ನೀನು ಶೇಂಗಾ ಬಳ್ಳಿಯ? ಹಾ, ಈ ಬಿಲ್ಡಪ್ಪ ಬಿಟ್ಬಿಟ್ಟು ನೆಟ್ವಾಗಿ ಕೀಳು. ಹಾ, ನಾವು ಕಿತ್ತಂಗ ಕೀಳು. ನಾವು ಕೂಲಿಯವರು, ನಮ್ಗೆ ಗೊತ್ತಿರ್ತಾವ ಎಷ್ಟು ಮಾಡ್ಬೇಕು ಎಷ್ಟು ಬಿಡ್ಬೇಕು ಅಂತೇಳಿ. ಸೊಕ್ಕನೋಳು ನೀನು ಮಾಡು, ಅದೇ ಎಷ್ಟು ಮಾಡ್ತೀನಿ ನಾವು ನೋಡ್ತೀವಿ. ಏನ್ ಅನ್ನೇನೆ ಸೊಕ್ನೋಳು ಪಕ್ನೋಳು ಅನ್ನೋದು ನೀವು ನೋಡ್ರಿ. ಮೂರು ಮೂರು ಗುಡ್ಡೆ ಕೇಳ್ತೀನಿ ನಾನು, ನೀವೆರಡು ಗುಡ್ಡೆ ಕೇಳೋಷ್ಟಲ್ಲಿ ನಾನು ಮೂರು ಮೂರು ಗುಡ್ಡೆ ಕೇಳ್ತೀನಿ. ದೊಡ್ಡ ದೊಡ್ಡ ಚೀಲನ ಮಾಡ್ಕೊಂತೀನಿ ನಾನು. ನೋಡಿ ಒಟ್ಟರ್ಕೊಂಡು ಅವ್ರು ಒಟ್ಟು ಬುರ್ಕಿ ಸಾಯಿರಿ ನೀವು. ಓಹೋ, ನಮ್ಗೆ ಮಾತಾಡ್ತಾರೆ. ಕೂತ್ಕೊಳ್ರೆ, ನಾನು ಕೇಳ್ತೀನಿ ಕಣ. ಅಲ್ಲ ಕಣೆ ಈರಮ್ಮ, ಕೂಲಿಯವರು ಅಂದ್ರೆ ಇವಳು ಮನೆ ಕೆಲಸದೋಳು ಅನ್ಕೊಂಬಿಟ್ಟವಳು ಹೆಂಗ ಇವಳು ಕೆಟ್ಟಡ್ಕಿ. ಹಾ, ಕುಡುಕ್ಸುಳ ಮುಂದೆ ಇವಳು ನಟವಾಗಿ ಬುದ್ಧಿ ಕಲಿಯಕ್ಕೆ ಬರಕಿಲ್ಲ, ಬಂದಿದ್ ಮಾತ್ರ ಬೇಸಾಡ್ತಾಳೆ ಇವಳು. ನಾನು ನೋಡ್ತಾನೆ ಇವನು ಏನೋ ಮಾತಾಡ್ತಾಳ ಮಾತಾಡ್ತಾಳ, ಅಬ್ಬಬ್ಬಬ್ಬ. ಹಾ, ಇವಳು ಬಿಟ್ರೆ ಇನ್ನು ಯಾರು ಕೇಳ್ತಾರೇನ ಶೇಂಗಾ ಬಳ್ಳಿ? ಹಾ, ಶೇಂಗಾ ಅಂತಕ ಬೆಳ್ಳಿ ಅಂತ ಮಾಡ್ತಾರೇನ? ಮೂರು ಗುಡ್ಡೆ ಮಾಡ್ದ ಬಕ್ತಾಳಂತ, ನಾವೆರಡು ಗುಡ್ಡೆ ಮಾಡೋಷ್ಟಲ್ಲಿ ಒಂದು ಗುಡ್ಡೆನ ದಬಾಕ್ಲಿ ಹಾಕಿ. ಹಾ, ದೌಲತ್ತಲ್ಲಿ ದೌಲತ್ತಲ್ಲಿ ಆಡ್ತಾಳ. ಏ, ಅವಕ್ಕೆ ಕೆಲಸ ಮಾಡಕ್ ಬರಕಿಲ್ವೋ, ಅವಕ್ಕೆ ದುರಂಕಾರ ಭಾಳ ಇರ್ತಾವಂತ. ಕೆಲಸ ಮಾಡಕ್ ಬರೋರ್ಗ ಅಯ್ಯೋ ನಾನು ಮಾಡ್ತೀನಿ ಅಂತ ಎಲ್ಲೂ ಕುಚ್ಕೊಳ್ಳಲ್ವಂತ. ಕೆಲಸ ಮಾಡಕ್ ಬರಲ್ವಲ್ಲ, ಅದೇನೋ ಆರ್ ಎತ್ತೋಳು ಮೂರ್ ಎತ್ತೋಳು ಹೊಲ್ಕೊಡ್ತಿದ್ಲಂತ. ಹಾ, ಹಿಂಗ್ ಮುಕ್ಕರಿಬೇಕು ಹಂಗ್ ಮುಕ್ಕರಿಬೇಕು ಅಂತೇಳಿ ಮೊಗ ಬರ್ಬೇಕಂದ್ರೆ ಗೊತ್ತಿಲ್ಲೇನ ಆರ್ ಎತ್ತಿರೋಳ್ಗ? ಹಾ, ಹೆಂಗ್ ಮುಕ್ಕರಿದ್ದೆ ಮೊಗ ಬರುತ್ತೆ ಅಂತೇಳಿ ಇವಳು ಹೇಳ್ಕೊಡೋ ಥರ ದೌಲತ್ತಲ್ಲಿ ಆಡ್ತಾಳೆ ಈಕಿ. ಮಂದಿನ ನೋಡ್ಕೊಂಡು ಕುಂದ್ರಿ ಸಾಕು ಜಯಮ್ಮಕ್ಕ, ಪಟ ಪಟ್ನ ಬುಡ್ಸು, ಏಟೊತ್ತು ಕುಂದ್ರತಿ. ಮಂದಿನ ಆಡ್ಕೊಳ್ಳಷ್ಟು ಸುಲಭ ಅಲ್ಲ. ಹಾ, ನಾವು ಕೂಲಿಯವರು, ನಮ್ಗೆ ಗೊತ್ತಿರ್ತಾವ ಎಷ್ಟು ಬಿಡ್ಸೋರು ಹೆಂಗ್ ಬರ್ತಾವ ಏನಾಯ್ತವ ಅಂತೇಳಿ. ನೀನ್ ಬಿಡ್ಸು ಮೊದಲು. ಮಕ್ ಮಕ ನೋಡ್ಕೊಂಡು ಕುಂತಾಳ. ಅಲ್ಲ ಕಣೆ, ನಾನು ಅಲ್ಲ, ನನ್ನ ಇಷ್ಟ, ನಾನು ಇಷ್ಟ ಬಂದಂಗೆ ಕುತ್ಕೊಂತೀನಿ. ಓ, ನನ್ನೇನು ಕೂಲಿಯವಳು ಅನ್ಕೊಂಡ್ಬಿಟ್ಟು ಏನ? ಸುಮ್ಮನೆ ಕುತ್ಕ, ಕೂಲಿಯವ್ರ ಮುಂದೆ ನನ್ನ ಅವಮಾನ ಮಾಡ್ಬೇಡ. ಹ್ಮ್, ದೌಲತ್ತಲ್ಲೇ ಆಡ್ತಿ ಕಣೆ, ನಾನು ಕೂಲಿಯವಳಲ್ಲ, ನಾನು ಈ ಮನೆ ಸಾವುಕಾರ್ತಿ. ಈಗೇನೋ ಬರ್ಸ್ಕೊಂಬಿಟ್ಟಿನಿ ಅಂತ ದೌಲತ್ತಲ್ಲ ಆಡ್ಬೇಡ. ಕೇಳು ಶೇಂಗಾ ಬಳ್ಳಿ ಕೇಳ್ತಿದ್ಯಲ್ಲ, ಶೇಂಗಾ ಒಂತಕ ಬಳ್ಳಿ ಒಂತಕ ಕಿತ್ತಾಕು, ಅದನ್ ಬಿಟ್ಟು ನನ್ ತಕ್ಕ ಮಾತಾಡ್ತಾಳ. ನೋಡ್ದೇನೆ ಜಯಮ್ಮ, ಮಂದಿನ ಆಡ್ಕಂತಿದ್ದೆ, ನಾವು ಎರಡೆರಡು ಗುಡ್ಡೆ ಕಿತ್ತಾಕಿವಿ ಶೇಂಗಾ ಬಳ್ಳಿನ. ನೀನ್ ಇನ್ನ ಒಂದೇ ಗುಡ್ಡೆಯಲ್ಲಿ ಅಲ್ಲಾಡಿಸ್ತಿದ್ಯಲ್ಲ, ಅಲ್ಲಾಡ್ಸ್ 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 ಅನ್ಕೊಂಡು ಏಟ್ ಅಲ್ಲಾಡ್ಸ್ಕೊಂಡು ನಿಂತ್ಕಂತಿ. ಪಟ ಪಟ ಕಿತ್ತಾಕು. ಮಾತಾಡ್ತಿದ್ದೆ ಇಷ್ಟೊತ್ತು, ಮಾತಾಡಿ ಈಗ. ಅಲ್ಲ ಕಣ್ರೆ, ಕೆಲಸದವ್ರಿಗೂ ನನಗೂ ಒಂದೇ ಮಾಡ್ತೀಯೇನ? ಓ, ನಾನು ನೋಡ್ತಾವನಿ, ಏಟ್ ಅವಮಾನ ಮಾಡ್ತೀರಿ ನೀವು? ಹಾ, ಕೂಲಿಯಾಗ ಬಂದಿರೋದು ತಪ್ಪು ಅನ್ನತ್ತಾರ. ನಾನು ಶೇಂಗನ ಪಟ ಪಟ ಕಿತ್ತಾಕ್ತಾವನಿ ಕಣ, ಕಿಲ್ರಿ ನೀವು. ಏಟೊತ್ತು ನಾಟಕ ಮಾಡ್ಕೊಂಡು ಕೂತೀರಿ? ಹಾ, ನಾನು ನಾಟಕ ಮಾಡ್ಕೊಂಡು ಕೂತಿಲ್ಲ, ನಾನು ಮೊದ್ಲಾಗ ಬಂದಿನಿ. ನಂದು ಎಪ್ರಕ್ಕೆ ಹಾಕಿನಿ, ನೀವು ಗುಡ್ ಗುಡ್ಡೆ ಎರಡು ಮಾಡ್ಕೊಂಡಿರಿ, ಅದಕ್ಕೆ ನಿಂದು ಕಮ್ಮಿ ಜಾಸ್ತಿ ಕಾಣಿಸ್ತಾವ. ನಂದು ಎಪ್ರಕ್ಕ ಮೇಕಾದಂಗೆ ಹಾಕಿನಿ, ಅದಕ್ಕೆ ಗುಡ್ಡೆ ಜಾಸ್ತಿ ಕಾಣಿಸ್ತೈತೆ. ನಂದು ಇಲ್ಲ ಅಂದ್ರೆ 4 ಮೂಟೆ ಎಷ್ಟು ಬರುತ್ತೆ ಇದು ಶೇಂಗಾ, ಗೊತ್ತೇನಾ? ಏ ಜಯಮಕ್ಕ, ಕೆಲಸದವ್ರು ಅಂದ್ರ ಕೂಲಿಯವರು ಅಂದ್ರ ನಿನ್ ಮನೆ ಆಳು ಅಂತ ತಿಳ್ಕೊಂಬೇಡ. ಬಂದ್ರ ಎಕ್ಕತ್ ಮೇಲೆ ಕುಕ್ಬಿಡ್ತಾರೆ ಎಲ್ಲಾರು ಸೇರ್ಕೊಂಡು. ನಾಟ್ಗಿಟಕ್ ಮಾಡಿ ಅಂದ್ರ ಇಲ್ಲಿ. ಮಿತ್ರ ಗುಟ್ ಮಂಡಿ ಮಂಗಿ ಹಂಗ ಆಡುವ, ಬೇತ್ರ ಗುಟ್ ಮಂಗಿ ಹಂಗ. ನಾವು ಕಂಡಿವಿ ಕಣ ಕುಂತ್ಕ. ಈಗ ಬೆಂಕಿಲ ತಂದು ಹೊಲ ಬೆಂಕಿಲತ್ತ ಬರಲಿರತ್ಕ ನಾವು ಬಂದಿರೋದು, ನೀನ್ ಬರಲಿರತ್ಕಲ್ಲ. ಶೇಂಗಾ ಎತ್ಕೊಂಡು ಹೋಗಿ ಹಾಕೊಂಡಿದ್ದಲ್ಲ ಶೇಂಗಾ ಬಳಿ ಎತ್ಕೊಂಡು ಬಾರ್ಸಾಕ್ಬಿಡ್ತೀವಿ ನಾಲ್ಕು ಜನ ಸೇರ್ಕೊಂಡು. ನಾಟ್ಕಿಟಕ್ ಮಾಡಿ ಅಂದ್ರ ಸುಮ್ಮನೆ ಕುಂತ್ಕೊಂಡ್ಬಿಡ್ಬೇಕು. ನಮ್ಮ ಮುಂದೆ ನಿನ್ನ ದಪ್ಪ ಆರ್ಬಟ ಎಲ್ಲ ತೋರ್ಸಕ್ ಹೋಗ್ಬೇಡ. ಓ, ಕೂಲಿ ಮಂದಿ ಹೆಣ್ಮಕ್ಳು ಅಂದ್ರೆ ನಿನ್ ಕೈಲಿ ಅನ್ಸ್ಕೊಂಡಂಗ ಆಡ್ದಂಗ ಅನ್ಸ್ಕೊಂಡಂಗ ಆಡ್ಕೊಂಡ್ ಕುತ್ಕೊಂತಾರ ಅಂತ ಅನ್ಕೊಂಬೇಡ ನೀನು. ದೌಲತ್ತಲ್ಲ ಆಡ್ತಿ, ದೌಲತ್ತಲ್ಲಿ ದೌಲತ್ತೆಲ್ಲ ಕಮ್ಮಿ ಮಾಡ್ಬಿಡ್ತೀವಿ ನೋಡು. ಅಯ್ಯಯ್ಯೋ, ಇವ್ರೇನಪ್ಪ ರೊಚ್ಕೆದ್ದು ಬಿಟ್ಟವ್ರ? ಬಡ್ದು ಕಿಡ್ದು ಬಿಟ್ರೆ ಏನ ಮಾಡೋದು? ಸುಮ್ಕ ತೆಪ್ಕಿರೋದೇ ಒಳ್ಳೇದೈತಿ. ಯಪ್ಪ, ಇವ್ರ ಜೊತೆ ಆಡ್ಕೊಂಡು ಆಮ್ಯಾಗ ಬಡ್ಕಿಡ್ದು ಬಿಟ್ಟವ್ರು. ಒಬ್ಬಾಕಿನ ತೋಡ್ಬಿಟ್ಟು ನೆಲಕ್ಕ ಊತಾಕ್ಬಿಟ್ರು ಗೊತ್ತಾಗಕ್ಕಿಲ್ಲ. ಹಾ, ಅಂತ ಕೆಲಸ ಮಾಡಿದ್ರು ಮಾಡ್ಬಿಡ್ತಾರೆ ಇವ್ರು. ಸುಮ್ಕ ತೆಪ್ಕ ಇದ್ದು ಬಿಡ್ತೀನಪ್ಪ, ನಂಗೆ ಬೇಡಪ್ಪ ಇವ್ರ ಸವಸ. ಆಮ್ಯಾಗ ಏನಾರು ನಾಲ್ಕು ಮಂದಿ ಸೇರಿ ನಾಲ್ಕು ಮಂದಿನೂ ಆತಾಗ ತೋಡ್ಬಿಟ್ರೆ ಒಂದು 10 ನಿಮಿಷಕ್ಕೆ ತೋಡ್ಬಿಡ್ತಾರ ಭೂಮಿಯ. ತೋಡ್ಬಿಟ್ಟ ನಾನು ನೂತಾಕ್ಬಿಟ್ರೆ ಸಾಯಿಸ್ಬಿಟ್ಟು. ಏ ಯಪ್ಪ ಯಪ್ಪ ಯಪ್ಪ, ಇವ್ರ ಜೊತೆ ನಾನು ಜಗಳ ಕಟ್ಕೊಳಕಿಲ್ಲಪ್ಪ, ನಾನು ಹೋಗೋವರೆಗೂ ಸುಮ್ಕ ಇದ್ಬಿಡ್ತೀನಿ. ಏ ಜಯಮ್ಮಂದು ಬರೀ ಮಾತು ಮಾತ್ರ. ನಾವು ನೋಡು ಏಟ್ ಮಾಡಿಕ್ಕಿವಿ. ಎರಡೆರಡು ಗುಡ್ಡೆ ಎರಡೆರಡು ಗುಡ್ಡೆ ಎಲ್ಲಾರು ಹಾಕಿ ನೋಡ, ಒಂದೇ ಗುಡ್ಡೆಯಾಗ ಸಾಯ್ಕಂಡ್ ಕುತ್ತಾಳಲ್ಲ. ಈಕಿಗೆ ಏನೋ ಬರಬಾರ್ದು ಬಂದು ಹೊತ್ಕೊಂಬುದು ಹೋಗ್ಬಿಡುತ್ತ ಬಿಡು ಇವಳಿಗೆ. ನೋಡು, ಬಡ್ದಿಕ್ ಬಿಡ್ತೀವಿ ಅಂತ ತಕ್ಷಣ ಹೆಂಗ ಆ ಕಡೆ ತಿರ್ಕೊಂಡು ಹಿಂಗ ಮೆಕ್ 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 ಕಂಡ್ಬಿಡ್ತಾವಳ. ಅದ್ರಾಗ ಬೇರೆ ದೌಲತ್ತಲ್ಲಿ ಮಾತಾಡ್ತಾಳ, ನನಂಗ ನನಂಗ ನನ್ನ ದೌಲತ್ ರಾಣಿ ನಾನೇನ ಎಲ್ಲ ಅನ್ಕೊಂಡು. ಇವಾಗ ನೋಡು ಮಕ ಹಿಂಗ್ ಸಿಂಡ್ರಿಸ್ಕೊಂಡು ಕೂತಾಳ. ಏನ್ ನಿಜ ಹೇಳ್ತೀನಿ ಕೇಳ ಬೆಂಕಿಲತ, ನೀನೇನಾರು ಬಂದಿಲ್ಲ ಅಂದ್ರೆ ಇವಳು ಹುಟ್ಟು ನಿಜವಾಗ್ಲೂ ಅಡಗ್ತಿದ್ದಿಲ್ಲ. ನಾನು ಮುಂದೆನೇ ಹೇಳ್ತೀನಿ, ಈ ಲೌಡಿ ಮುಂದೆ ಮುಂದೆ ಹೇಳ್ತಿದ್ದಲ್ಲ, ಇವಾಗ ನಾವು ಮುಂದೆ ಹೇಳ್ತೀವಿ. ಇವಳು ಹುಟ್ಟು ಅಡ್ಗಕ್ಕ ನೀನ ಕಾರಣ. ಮಾ ನೀನು ಬಂದಿಲ್ಲ ಅಂದಿದ್ರೆ ಇವಳು ಹುಟ್ಟು ಇನ್ನೂ ಅಡಗ್ತಿದ್ದಿಲ್ಲ, ಇನ್ನೂ ದೌಲತ್ತಲ್ಲ ಆಡೋಳು. ಅಲ್ಲ ಕಣ್ರೆ, ನಾವು ರೊಕ್ಕಿರೋರು ನಾವ್ ಹೇಳ್ತೀವಿ. ಎದೆದ್ರುಗ ನಿನ್ನ ಹತ್ರ ಏನು ರೊಕ್ಕ ಐತಿ ಅಂತ ಎದೆದ್ರುಗ ಹೇಳ್ತೀನಿ ನೀನು. ನಾನು ನೋಡ್ತಾನೆ ಇವನು ಎದುರುಗ ಮಾತಾಡ್ತಿ. ಏನೋ ಹುಟ್ಟು ಅಡಗಿಸೋದು ನಾನು ಅಡಗಿಸ್ತೀನಿ ಕುಂದ್ರು ರೀ. ಅದು ಅವ್ರಂಕರದಲ್ಲಿ ಆಡ್ಬೇಡ್ರಿ. ನಾನು ಇವತ್ತು ಕಳ್ಕೊಂಡಿರ್ಬೋದು, ಆದ್ರೆ ಅವತ್ತಿನ ದಿನ ಎಲ್ಲ ಜಯಮ್ಮಕ್ಕ ಜಯಮ್ಮಕ್ಕ ಅಂತ ನಮ್ಮ ಕಾಲಿಗೆ ಹಿಡ್ದಿಲ್ಲೇನ ನೀವು? ಲೌಡೀರ ಇವತ್ತು ಮಾತಾಡ್ತೀರಿ. ಏ ಜಯಮ್ಮಕ್ಕ ಭಾಳ ಮಾತಾಡ್ತಿದ್ದಿ ನೋಡು, ಸರಿ ಸರಿಯಾಗಿ ಏರಿಕ್ ಬಿಡ್ತೀವಿ ನಾವು. ತಿಕಾ ಮುಚ್ಕೊಂಡು ನಮ್ದೆಷ್ಟು ಕೆಲಸ ಐತಿ ನಾವು ಮಾತಾಡ್ಕೊಂಡು ಹೋಗ್ತಾವೆ, ನಿಂದೆಷ್ಟು ಐತಿ ಅಷ್ಟು ಮಾಡ್ಕೊಂಡು ಹೋಗು. ನಮ್ಮನ್ನ ಕೆಣ್ಕದು ಪಣ್ಕದು ನಮ್ಮ ನಾಲ್ಕು ಜನ ಕೆಣಕಿ ಅಂದ್ರ ಬೆಂಕಿಲತ್ತನ ಸೇರೆ ಹೇಳ್ತಿರೋದು. ಅವಳು ಮೊದಲು ಕೂಲಿಯೋಳಿಗೆ, ಇವಾಗೇನೋ ರೊಕ್ಕ ಐತೆ ಅಂದ್ಬಿಟ್ಟು ಅವಳು ಹುಡುಗಿಗೆ ಒಂಚೂರು ದುರಂಕಾರ ಇಲ್ಲ. ಆದ್ರೆ ನಿನ್ಗಿರೋ ದುರಂಕಾರಕ್ಕ ಎಲ್ಲಾರು ಸರಿ ಸರಿಯಾಗಿ ಏರಿಕ್ ಬಿಡ್ತೀವಿ. ಮುಚ್ಕೊಂಡು ಕುತ್ಕೊಂಬೇಕು ಅದುಮ್ಕೊಂಡು. ನಡೀರೆ ನಡೀರೆ, ಭೂಮಿ ತೋಡಿ ಕೆಳಕ ಊತಾಕ್ಬಿಡಮ್ಮ, ಇನ್ನೊಂದ್ಕಿತ ಮಾತಾಡಬಾರ್ದು ಈಕಿ. ನಾಲ್ಕು ಜನದ ಹತ್ರ ಮಾತಾಡಕ್ ಬರ್ತಾಳೆ ಏನ ಈಕಿ? ತಡ್ ನಡೀರೆ, ಎಲ್ಲಾರು ಸೇರ್ಕೊಂಡು ಎತ್ಕೊಂಡು ಕೆಳಕ ಹಾಕಿ ನಗ್ಬಿಡು ಮಾತಾಗ ಹೋದ್ರೋಯ್ತಾಳ. ಅದಕ್ಕೆ ಓಡೈತಿದಿ, ನಿಂತ್ಕ ನಿಂತ್ಕ, ಎದಕ್ಕೆ ಓಡೈತಿದಿ? ಸೋಂಬೇರ್ಗಿತ್ತಿ ಹಂಗ ಈಟೊತ್ತು ಮಾತಾಡ್ಕೊಂಡು ಕೂತಿದ್ದೆ, ಈಗ ನೋಡಿದ್ರೆ ಲೌಡಿ ಹೊಡ್ದಂಗ್ ಕೊಡ್ತಿದ್ದಿ. ನಿಂತ್ಕ ನಿಂತ್ಕ ಬಾರೆ. ಮಾತಾಡ್ತಿದ್ದಳು ಬಾರೆ ಜೈ ಬಾ. ನೋಡೆ ನೋಡೆ, ಕೆಳಕ ಊತಾಕ್ಬಿಡ್ತೀವಿ ಅಂತ ತಕ್ಷಣ ಹೆಂಗ್ ಹೊಡ್ತಾಳೆ ಎದ್ರುಕೊಂಡು. ಅಯ್ಯೋ ಜೈ ನಿಂತ್ಕೊಳಕ ನಿಂತ್ಕೋ, ಎದಕ್ಕಂಗ್ ಹೊಡೈತಿ ನಿಂತ್ಕ. ಅಯ್ಯೋ ನೀನ್ ನೋಡಿದ್ರ ನಗ್ಲಟ್ಲ ಬರ್ತೈತಲ್ಲ ಜಯಮ್ಮ. ಕೂಲಿ ಹೆಣ್ಮಕ್ಳು ನಾಡ್ಕತ್ತಿ ಏನ? ನಾಲ್ಕು ಜನ ಸೇರಿದ್ರ ನಿನ್ನ ನೆಲಕ್ಕ ಹಾಕಿ ಊತಾಕ್ಬಿಡೋದು ತಿಳ್ಕದ್ನ. ನಿಂತ್ಕ, ಎದಕ್ಕೆ ಎದ್ ನಿಂತ್ಕೊಂಡಿದ್ದಿ ಓಡಕ್ಕ, ನಿಂತ್ಕ. ನೋಡ್ರಿ ಅಲ್ಲಿ ನೋಡ್ರಿ ಓಡ್ತಿರೋದು. ಏನ್ ದೌಲತ್ತಲ್ಲಿ ಹೊಡ್ತಾವಳ? ಈಟೊತ್ತು ಮಾತಾಡ್ತಿದ್ಲು, ಆಗ್ಲೇ ಶೇಂಗಾ ಬಳಿನ ಬಿಟ್ಟು ಕೆಳಕ ಓಡ್ತಾವಳ, ಕೊದ್ದರ್ಕೊಂಡಂಗೆ ಓಡ್ದಂಗ, ಕುದುರೆ ಓಡ್ದಂಗೆ ಓಡ್ತಾಳ. ಓಡ್ ಓಡ್ ಓಡ್. ನನ್ನ ಓಡೋ ಥರ ಮಾಡ್ತೀರಿ ಎಲ್ಲ ಲೌಡಿ ಮುಂಡೆರ, ನಿಮ್ಗೆ ಐತಿ ಬರ್ರಿ ಊರೊಳಗೆ ಸಿಗ್ರಿ ನಿಮ್ಗೆ ಐತಿ. ನನ್ನ ಭೂಮಿ ತೆಗ್ದಿತ್ತು ತೋಡ್ತೀನಿ ಬಿಡ್ತೀನಿ ಅಂದ್ಬಿಟ್ಟು ಓಡಂಗೆ ಮಾಡ್ಬಿಟ್ರಿ ಎಲ್ಲ ನೀವು. ಮಾಡ್ತೀನಿ ಒಂಚೂರು ನಿಮ್ಗೆ ಮಾಡ್ತೀನಿ ಕಣ್ರೆ, ಬಿಡಕ್ಕಿಲ್ಲ ಮಾಡ್ತೀನಿ. ಅಯ್ಯೋ ಈ ಜಯಮ್ಮಂದು ಒಳ್ಳೆ ಕತೆ. ಓಡಿದ್ಲು ಓಡಿದ್ಲು ಎಲ್ಲಾರು ಸರ್ಕೊಂಡು ಓಡಿದ್ಲು. ಏಟೈತಿ ಇವಳಿಗೆ ದುರಂಕಾರ. ಅದ್ರಾಗ ಬೇರೆ ದೌಲತ್ತಲ್ಲಿ ಗತ್ತಲ್ ಆಡಕ್ ಬರ್ತಾಳ. ಸರಿ ಸರಿಯಾಗ ಮಾಡಿವಿ ತಕಲ್ರಿ, ಇನ್ನೊಂಕಿತ ಯಾರ ಬಗ್ಗೆನೂ ಮಾತಾಡಕ್ಕಿಲ್ಲ ಈಕಿ ಲೌಡಿ. ಅಯ್ಯೋ ಅಕ್ಕ, ಇವಳದ್ ಮಾತಾಡ್ಕೊಂಡು ನಾನು ಶೇಂಗಾ ಬಳಿನ ಇನ್ನ ಕಿತ್ತಾಲಿಲ್ಲ, ಬೇಗ ಬೇಗ ಕಿಲ್ರಿ. ಬಳಿವಂತಕ ಶೇಂಗವಂತಕ ಬೇಗ ಬೇಗ ಮೂಟೆಗೆ ಹಾಕುವಂತ. ಇವಳು ಹೆಂಗಾರು ಬಡ್ಕೊಂಡು ಸಾಯ್ಲಿ ಅಂತಕ ನಮಗೂ ನೋಡಿ ನೋಡಿ ಸಾಕಾಗೋಗ್ಬಿಟ್ಟೈತಿ. ಮಾಡ್ರಿ ಮಾಡ್ರಿ ಬೇಗ ಬೇಗ. ಆದ್ರೂ ನೋಡ ಇಷ್ಟು ಭಯ ಐತಿ, ಒಳ್ಳೆ ಕುದುರೆ ಓಡ್ದಂಗೆ ಓಡ್ಬಿಟ್ಲು, ನಮ್ಮ ಎದುರುಗ ಆವಾಜ್ ಆಗ್ತಾಳ. ಕೂಲಿಯವ್ರಂದ್ರೆ ಏನು ಅಗ್ರ ಅಂತ ತಿಳ್ಕೊಂಬಿಟ್ಟವಳ. ಅದಕ್ಕೆ ಇವಳಿಗೆ ಕೊಬ್ಬೆಲ್ಲ ಇಳಿಸಿದ್ದು ಸರಿ ಎಲ್ಲನೇ ಬೆಂಕಿಲತ್ತ. ನೀನಂದಿದ್ದು ಸರಿ ಇತ್ತು ತಗ, ಕುದುರೆ ಕುಂಡಂಗ ಓಡ್ದಂಗೆ ಓಡ್ಬಿಟ್ಲ ತಗ, ಒಂದು ನಿಮಿಷ ನಿಂತ್ಕೊಳ್ದಂಗ. ಹಿಂಗ ಓಡ್ಬೇಕು ಇವಳು, ಇವಳು ಸೊಕ್ಕೆಲ್ಲ ಆಡ್ಬೇಕು. ಹೌದು ಕಣಕ್ಕ, ಏನು ಒಟ್ಬುರ್ಕಿ ಅಂತ ನಾ ತಾನು ಗುಡ್ಡೆ ಹಾಕಿರೋದು ನೋಡ, ಒಂದೇ ಒಂದು ಗುಡ್ಡೆ ಯಾವ ಪಾಟಿಗೆ ಆಗುತ್ತದು? ನೀವೆಲ್ಲ ನೋಡ್ರಿ ಎರಡೆರಡು ಗುಡ್ಡೆ ಹಾಕಿರ, ನಾನು ಎರಡು ಗುಡ್ಡೆ ಎಷ್ಟು ಕಡಲೆಕಾಯಿ ಇದು ಮಾಡೀನಿ. ಶೇಂಗಾ ಅಂತ ಬಳ್ಳಿ ಅಂತ ಹಾಕೀನಿ. ಹಾಕಿ ನೋಡ ಏಟೋದಾದ್ರೂ ಹಂಗ ಕುಂತ್ಕೊಂಡು ನಾಟಕ ಮಾಡ್ಕೊಂಡು ನಮ್ಗ ಬೈಕೊಂಡು ಕುಂತಿದ್ರೆ ಯಾರು ಬೈಸ್ಕೊಂಡ್ಬಿಡ್ತಾರ? ಅದು ನೀವಿಲ್ಲ ಅಂದ್ರೆ ಅವಳು ಕೊಬ್ಬು ಇನ್ನ ಕರಗ್ತಿದ್ದಿಲ್ಲ. ಸರಿ ಸರಿಯಾಗಿ ಮಾಡಿರಿ ತಗೊಳ್ರಿ. ಹೌದು ಕಣೆ, ಅವಳು ಸುಟ್ಟ ಅಡಗಿಸ್ದಂಗ ಹೆಂಗ್ ಓಡೋದ್ಲು ನೋಡ್ರಿ.
ಒಂದು ನಿಮಿಷ ನಿಂತ್ಕೊಳ್ಳಿಲ್ಲ. ಅಯ್ಯೋ ನನ್ನ ನನ್ನ ಸಾಯಿಸ್ಬಿಡ್ತಾರ. ಅದುವೇ ನೀನು ಬೆಂಕಿಲತ, ಭೂಮಿಯ ತೆಗೆದು ನಾಲ್ಕು ಜನ ಅಗದ್ಬಿಟ್ಟು ಊತಾಕ್ತೀವಿ ಅಂತ ತಕ್ಷಣ ಅವಳ ಮನ್ಸಲ್ಲೂ ಅದು ಇತ್ತೇನೋ. ಓಡ್ ಹೋಗ್ಬಿಟ್ಲಲ್ಲ ಈಕಿ. ಅಯ್ಯೋ ಕತೆ ರಾಣಿ. ಬಿಲ್ಡಪ್ ತಗೊಂಡು ಮೂರು ಕಣ್ಗ ತಗಂತಾಳ. ಜನಕ್ಕ ಹಂಗ ಎದ್ರಕಂತಾಳ. ಇಷ್ಟು ಎದ್ರಕ ಇರೋಳು ಮಂದಿ ಬಗ್ಗೆ ನೂರು ಮಾತಾಡ್ತಾಳ. ಆಡ್ಲಿ ಆಡ್ಲಿ, ಇನ್ನ ಆಡ್ಲಿ. ಏಟ್ ಆಡಿದ್ರೆ ಏನಕ್ಕ, ಈ ಒಂದಲ್ಲ ಒಂದಿನ ಭೂಮಿಗೆ ಅದೇನೋ ಅಂತಾರಲ್ಲ, ಬರುವಾಗ ಬೆತ್ತಲೆ ಹೋಗುವಾಗ ಬೆತ್ತಲೆ, ಏನೂ ಇಲ್ಲದಂತೆ ಹೋಯ್ತೀವಿ. ಅದ್ರಾಗ ಬಂದು ಹೋಗೋ ನಡುವೆ ಎಲ್ಲ ಕತ್ತಲೆ ಕತ್ತಲೆ. ನಂಗೆ ಅದು ಬೇಕು, ನಂಗೆ ಇದು ಬೇಕು, ನಾನು ರಾಜ್ನಂಗಿರ್ಬೇಕು, ನನ್ಗೆ ಆ ಒಡವೆ ನಂಗೆ ಈ ಒಡವೆ ಬೇಕು, ಇವೆಲ್ಲ ಬಿಟ್ರೆ ಕನಕ ಜೀವನದಾಗ ಉದ್ಧಾರ ಆಗೋದು. ಏಟಾರು ಯಾರು ಅನ್ಕೊಳ್ಳಿ, ನಾನಂತೂ ಅನ್ಕೊಂಡ್ರದ್ದು ಇಷ್ಟೇ. ಲಕ್ಷ್ಮಕ್ಕ ಹೆಂಗ ಅವಳ ಏನು ಹಾಕಲ್ದಂಗ ಆ ಲಕ್ಷ್ಮಕ್ಕನ ಹತ್ರ ಹೊಸಿ ರೊಕ್ಕ ಐತೇನ? ಹಾಕಿದ್ರೆ ಆಕಿ ಒಂದು ಒಡವೆ ಹಾಕಲ್ಲ. ನಾನು ಆಕಿ ಥರನ ಇರ್ಬೇಕನ್ನ ನನ್ನ ಮನ್ಸಾಗಿರೋದು. ನಾನು ಹಂಗ ಇರ್ತೀನಿ. ನಾನು ಲಕ್ಷ್ಮಕ್ಕನ ನೋಡ ಪಾಠ ಕಲ್ತಿರೋದು. ನಾನು ಲಕ್ಷ್ಮಕ್ಕನಂಗೆ ಇರ್ತೀನಿ ಅಷ್ಟೇ. ನೋಡಿದ್ರಲ್ಲ ವೀಕ್ಷಕರ, ಶೇಂಗಾ ಬೆಳ್ಳಿ ಕಿಲೋ ಅಂದ್ರ ಆ ಹೆಣ್ಮಕ್ಳ ಜೊತೆ ಎದುರಾಕಂದ್ಲು. ಹೆಣ್ಮಕ್ಳೆಲ್ಲ ಸರಿ, ಕೂಲಿ ಹೆಣ್ಮಕ್ಳೆಲ್ಲ ಯಾವಾಗ ನಿನ್ನ ಊತಾಕ್ಬಿಡ್ತೀವಿ ಅಂತಂದು ಎದ್ರುಕೊಂಡು ಓಡ್ಬಿಟ್ಲು. ಈ ಎದ್ರುಕೊಂಡು ಓಡೋಗತ್ಕ ಬಿಲ್ಡಪ್ ಬೇರೆ ತಗಂತಾಳೆ ಈಕಿ. ಏಟೈತಿ ದೂರಂಕರ ನೋಡ್ರಿ. ಈ ನಾವು ಕಿತ್ತಿರಷ್ಟಾರ ಕಿತ್ತಾಳೆ ಏನ ಶೇಂಗಾ ಅಂತ ಬಳ್ಳಿ ಅಂತಕ. ಈಟೇ ಇಟ್ಟು ಒಂದು ಚಿಕ್ಕ ಗುಟ್ಟೆ ಗುಪ್ಪೆ ಮಾಡ್ಬಿಟ್ಟು ಅದ್ರಾಗ ದುರಂಕಾರದ ಆಟ ಆಡ್ತಾಳೆ. ಬೊಯ್ದಂಗಿರ್ತಾರೆ ನಮ್ಮ ಮಂದಿ. ಸರಿಯಾಗಿ ಎರಿಕು ಸಿಕ್ಕಿದ್ರ ಮಾತ್ರ ಇವತ್ತು ಓಡ್ಬಿಟ್ಲು ಲೌಡಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.